ಎಪ್ಪತ್ತನೇ ಪ್ರಶ್ನೆಯನ್ನ ಗಮನಿಸಿ. ಐದು ಪೂರ್ಣಾಂಕಗಳು ಸಮಾಂತರ ಶ್ರೇಣಿಯಲ್ಲಿವೆ. ಐದನೆಯ ಪದದ ವರ್ಗದಿಂದ ಮೊದಲನೆಯ ಪದದ ವರ್ಗವನ್ನ ಕಳೆದಾಗ ದೊರೆಯುವ ವ್ಯತ್ಯಾಸವು ನೂರ ತೊಂಬತ್ತೆರಡು ಹಾಗೂ ಎರಡನೆಯ ಮತ್ತು ನಾಲ್ಕನೆಯ ಪದಗಳ ಮೊತ್ತ ಹದಿನಾರು ಆದರೆ ಶ್ರೇಣಿಯ ಪದಗಳನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಐದು ಪೂರ್ಣಾಂಕಗಳು ಸಮಾಂತರ ಶ್ರೇಣಿಯಲ್ಲಿವೆ. ಸೊ ಇದು A minus two D, A minus D, comma A, A plus D, A plus two D. So ಐದು ಪೂರ್ಣಾಂಕಗಳು ಸಮಾಂತರ ಶ್ರೇಣಿಯಲ್ಲಿದೆ. ಸೊ ಇಲ್ಲಿ ಎರಡನೆಯ ಮತ್ತು ನಾಲ್ಕನೆಯ ಪದಗಳ ಮೊತ್ತ ಹದಿನಾರು ಇದೆ ಅಲ್ವಾ? ಸೊ ಎರಡನೆಯ ಪದ ಯಾವುದು? ಎ ಮೈನಸ್ ಡಿ ಮತ್ತು ನಾಲ್ಕನೆಯ ಪದ ಎರಡು ಮೂರು ನಾಲ್ಕನೆಯ ಪದ ಎ ಪ್ಲಸ್ ಡಿ. ಸೊ ಇವುಗಳ ಮೊತ್ತ ಏನ್ ಹೇಳಿ? ಹದಿನಾರು. ಸೊ ಇದನ್ನ ಸಿಂಪ್ಲಿಫೈ ಮಾಡಿ ಮೈನಸ್ ಡಿ ಪ್ಲಸ್ ಡಿ ಹೋಗುತ್ತೆ. Two A is equal to ಹದಿನಾರು. So A is equal to ಹದಿನಾರು divided by two. So A is equal to ಏನ್ ಬರುತ್ತೆ? ಎಂಟು ಅಲ್ವಾ? ಸೊ ಮೊದಲನೇ ಪದ ಏನಾಯ್ತು? ಎಂಟಾಯ್ತು. ಸೊ ಈಗ ನಾವು ಡಿ ಮೌಲ್ಯವನ್ನ ಕಂಡುಹಿಡಿಬೇಕು. ಸೊ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅವರು? ಐದನೆಯ ಪದದ ವರ್ಗದಿಂದ ಮೊದಲನೆಯ ಪದದ ವರ್ಗವನ್ನ ಕಳೆದಾಗ ವ್ಯತ್ಯಾಸ ನೂರ ತೊಂಬತ್ತೆರಡು ಆಗತ್ತೆ ಅಲ್ವಾ? ಸೊ ಐದನೆಯ ಪದ ಯಾವುದು? A plus two D. So ಇವುಗಳ ವರ್ಗದಿಂದ ಮೊದಲನೆಯ ಪದದ ವರ್ಗ A minus two D whole square. So ಇದನ್ನ ಕಳೆದಾಗ ನೂರ ತೊಂಬತ್ತೆರಡು ಆಗುತ್ತೆ. ಸೊ ಇದನ್ನ ಸಿಂಪ್ಲಿಫೈ ಮಾಡಿ A plus B the whole square ಅಲ್ವಾ? So A square plus four D square plus ಎರಡೆರಡಲೆ ನಾಲ್ಕು A D minus A square plus four D square minus four A D is equal to one ninety-two. So A square plus four D square plus four A into D minus A square minus four D square plus four A D is equal to one ninety-two. A square minus A square cancel ಆಗುತ್ತೆ, plus four D square minus four D square cancels. four A D plus four A D, eight A D is equal to one ninety-two. So ಇಲ್ಲಿ ಎ ಎಷ್ಟು ಬಂದಿದೆ ಹೇಳಿ? ಎಂಟು ಅಲ್ವಾ? ಸೊ ಈಗ ಎ is equal to ಎಂಟು ಅಂತ ಬದಲಿಸ್ತಾರೆ. So A is eight.
ಸೊ ಇದೇನಾಗತ್ತೆ? Eight into eight into D is equal to one ninety two. ಎಂಟೆಂಟ್ಲೆ ಅರವತ್ನಾಲ್ಕು ಡಿ is equal to ನೂರ ತೊಂಬತ್ತೆರಡು. So D is equal to one ninety two divided by sixty four. So D is equal to three ಆಗತ್ತೆ. ಈಗ ನಾವು ಶ್ರೇಣಿಯ ಪದಗಳನ್ನ ಕಂಡುಹಿಡಿಯೋಣ. ಸೊ ಇಲ್ಲಿ ಎ ಎಂಟು ಡಿ is equal to ಮೂರು ಬಳಸಿ ಪದಗಳನ್ನ ಕಂಡುಹಿಡಿಯೋಣ. ಸೊ ಮೊದಲನೇ ಪದ A minus two D is equal to eight minus two into three, eight minus six two ಆಗುತ್ತೆ. ಎರಡನೆಯ ಪದ A minus D, eight minus three is equal to five. ಮೂರನೆಯ ಪದ A is equal to eight. ನಾಲ್ಕನೆಯ ಪದ A plus D is equal to eight plus three, eleven. ಐದನೆಯ ಪದ A plus two D is equal to eight plus two into three. So eight plus six is equal to fourteen. So ಇಲ್ಲಿ ಶ್ರೇಣಿಯ ಪದಗಳು ಯಾವ್ದಾಗತ್ತೆ? Two, five, eight, eleven, fourteen ಆಗಿದೆ.